ಅಜ್ಜಿ ಹೊಲದಿಂದ ಏನು ತಂದಾಳ ನೋಡ್ರಿ ಇಲ್ಲಿ. ಕೊತ್ತಂಬರಿ, ಕಡ್ಲಿ, ಹಕ್ಕರ್ಕಿ.
ತಿನ್ನಾಕ ಬೇಕಂತ ಅದ ಬೇಕು. ಹೊಲಕ್ಕೆ ಹೋದ್ರೆ ಮತ್ತೆ ಯಾವ್ದಾರು ಒಂದು ಅಡ್ಗೆ ತರೋದು.
ಹ್ಞೂ.
ಪುಂಡಿ ಪಲ್ಯ ಆಗಲಿ, ಅದ ಆಗಲಿ.
ಹಕ್ಕರ್ಕಿ ತಿನ್ನಬೇಕಂತ ಅಜ್ಜಿ, ಕಣ್ಣಿಗುದು ಭಾಳ ಚಲೋ ಅಂತ್ರ.
ಭಾಳ ಚಲೋ ಅದು ಹಾಕರ್ಕಿ ಏನಂತಿದ್ದೀನಿ.
ಹ್ಞೂ ರೀ.
ಹಾಕರ್ಕಿ ಅಂದ್ರೆ
ವರ್ಷದ ಇದ ಫಸ್ಟ್ ಕಡ್ಲಿ ತಿಂದದ್ ನೋಡ್ರಿ ಅಜ್ಜಿ ವರ್ಷದಾಗ.
ನೀವ.
ಅಲ್ರಿ, ಈ ಒಂದು ತಂದೆನ ಈಗ ಆಗ್ಯಾವಲ್ರಿ.
ಈಗ.
ಹ್ಞೂ, ಈಗ ಆಗ್ಯಾವಲ್ರಿ.
ನಮಸ್ಕಾರ ರೀ ಎಲ್ಲರಿಗೂ, welcome back to Saptami Shekhar vlogs and recipe. ಇವತ್ತು ಅಜ್ಜಿ ಬೆಳಗ್ಗೆ ಎದ್ದುಕೊಂಡು ಹೊಲಕ್ಕೆ ಹೋಗಿದ್ರು. ಹೊಲಕ್ಕೆ ಹೋಗಿ ಏನೇನು ತಂದಾರ ನೋಡ್ರಿ. ಇವಂತೂ ಆರೋಗ್ಯಕ್ಕೆ ಒಳ್ಳೇದನ್ನತ್ತಿರು.
ಇದೊಂದು ರೊಟ್ಟಿ ತೋರ್ಲ ನೀವು.
ಪಲ್ಯವಲ್ಲ.
ಯಾಕ್ರೆ?
ಪಲ್ಯ ಬೇಡ.
ಎರಡು ಹಚ್ಚಿದ್ರಿ ಅಜ್ಜಿಗೆ ನೀವು?
ಬೇಡ. ಬೇಡ ಬೇಡ.
ಎರಡು ರೊಟ್ಟಿ. ಹಾಂ.
ಫ್ರೆಂಡ್ಸ, ನಮ್ಮ ಮನೆಯೊಳಗೆ ರೀ ಆದಷ್ಟು ಏನಂತಂದ್ರೆ ಈ ಇಡ್ಲಿ, ಪಡ್ಡು, ದೋಸೆ ಇರ್ತೈತಲ್ಲ ರೀ, 15 ದಿವ್ಸಕ್ಕೊಮ್ಮೆ, ವಾರಕ್ಕೊಮ್ಮೆ ಹಿಂಗೆ ತಿಂತೇವೆ ನಾವು. ಅದು ಹಬ್ಬದಾಗ ತಿಂತಾರಲ್ಲ ಹಂಗೆ. ಅದೇ ರೀತಿ ರೊಟ್ಟಿ ಅನ್ನೋದು ರೀ ಒಟ್ಟು ಬೇಸರ ಆಗಂಗಿಲ್ಲ ರೀ ಊಟ.
ಹ್ಞೂ
ಆದಷ್ಟು ಎಲ್ಲರೂ ನೀವು ಕೂಡ ಏನು ಮಾಡೋಣ, ನೀನು ರಾತ್ರಿ ರೊಟ್ಟಿ ಮಾಡಿ ಈಗ ರೊಟ್ಟಿ ನೋಡಿರಿ, ಹಿಂಗೆ ಒಟ್ಟು ರೊಟ್ಟಿ ಇರೋದು ನಮ್ಮ ಮನ್ಯಾಗ.
ಹ್ಞೂ ಹ್ಞೂ. ಅಜ್ಜಿ ಹೊಲದಿಂದ ಏನು ತಂದಾಳ ನೋಡ್ರಿ ಇಲ್ಲಿ. ಕೊತ್ತಂಬರಿ, ಕಡ್ಲಿ, ಹಕ್ಕರ್ಕಿ.
ತಿನ್ನಾಕ ಬೇಕಂತ
ಹ್ಞೂ
ಅದ ಬೇಕು. ಹೊಲಕ್ಕೆ ಹೋದ್ರೆ ಮತ್ತೆ ಯಾವ್ದಾರು ಒಂದು ಅಡ್ಗೆ ತರೋದು.
ಹ್ಞೂ.
ಪುಂಡಿ ಪಲ್ಯ ಆಗಲಿ, ಅದ ಆಗಲಿ.
ಹಕ್ಕರ್ಕಿ ತಿನ್ನಬೇಕಂತ ಅಜ್ಜಿ, ಕಣ್ಣಿಗುದು ಭಾಳ ಚಲೋ ಅಂತ್ರ.
ಭಾಳ ಚಲೋ ಅದು ಹಾಕರ್ಕಿ ಏನಂತಿದ್ದೀನಿ ಹಾಕರ್ಕಿ ಅಂದ್ರೆ
ಹ್ಞೂ ರೀ. ವರ್ಷದ ಇದ ಫಸ್ಟ್ ಕಡ್ಲಿ ತಿಂದದ್ ನೋಡ್ರಿ ಅಜ್ಜಿ ವರ್ಷದಾಗ.
ನೀವ.
ಅಲ್ರಿ, ಈ ಒಂದು ತಂದೆನ ಈಗ ಆಗ್ಯಾವಲ್ರಿ.
ಈಗ ಅವ್ರ ಅವ್ರ ರೊಕ್ಕ ತರ್ಬೇಕು.
ಹ್ಞೂ, ಈಗ ಆಗ್ಯಾವಲ್ರಿ. ಇನ್ನ ಪೂರ್ತಿ ತುಂಬಬೇಕಲ್ಲ ಅಜ್ಜಿವ.
ಹ್ಞೂ, ಮತ್ತೆ ಏನು ಕ್ಯಾಕಿ ಕ್ಯಾಕಿ.
ಹ್ಞೂ, ತರುದಲ್ರಿ ಅವ್ರ, ಹೋದ್ರು ತರಲ್ರ.
ಹಾಂ.
ನಮ್ಮ ಯಜಮಾನ್ರು ಹೋದ್ರು ತರಲ್ಲ ನೋಡ್ರಿ. ಅಜ್ಜಿ ತೊಗೊಂಬಂದಾಳ ಹೇಳಿ ಹಚ್ಚಿದ್ ನಾನು.
ಹಾಂ.
ಅಜ್ಜಿ ರೀ, ಕೈಕಾಲು ತಿಕ್ಕೋ ಕಲ್ಲು ಅಂತ ತೊಗೊಂಬರ್ರಿ.
ಹಾಂ. ಹ್ಞೂ.
ಒಂದು ಇದ್ದದ್ದು ಒಗದಂತ ತೆಗ್ದ ಇಲ್ರಿ ಅದ.
ಹಾಂ.
ಹಾಂ, ತೊಗೊಂಬರ್ರಿ ಅದು.
ಹೌದಾ?
ನಾ ಹೋರ್ ತೊಗೊಂಬರ್ರಿ.
ಹೌದಾ?
ಅದಾವ್ರಿ.
ಹೌದಾ?
ಹ್ಞೂ. ಈ ಕಡ್ಲಿ ಇದಕ್ಕೆ ತೆಗಿಯೋಣ ಅಜ್ಜಿವನ. ಬಿಸಿ ಬಿಸಿ ರೊಟ್ಟಿ ರೀ, ಕಡ್ಲಿ ಅಂತ ಇವ್ನ ಹಚ್ಕೊಂಡು ತಿನ್ನಾಕತ್ರ ಭಾರಿ ಮಸ್ತ್ ನೋಡ್ರಿ. ಮೂಲಂಗಿ
ಹ್ಞೂ.
ಹೊಲ್ದಾಗಿದ್ರೆ ಒಂದು ಏನೋ ಅಂತ ತಿನ್ನೋದ್ರಿ. ಇದಕ್ಕೆ ತೆಗಿನ್ರಿ ಅಜ್ಜಿ ಅವನ. ಇವ್ ನಮ್ಮ ಮೊಮ್ಮಗಳಿಗೋಸ್ಕರ ತಂದಾಳ ನೋಡ್ರಿ ಅಜ್ಜಿ. ಈಗ ಆಕಿ ಸುಳ್ಳು ಕೊಡಾಕೆ ಈಗ. ಹುಳಿ ಭಾಳ ಐತಲ್ಲ ಅಜ್ಜಿ? ಇಲ್ಲ ರೀ, ಹೊಲ್ದಾಗ ದಾಟಾಡಕ್ಕೆ ಬರ್ದಂಗೆ ಹುಳಿ ಐತ್ರಿ.
ಮತ್ತೆ ಹುಳಿ ಐತಿ. ನಿನ್ನ ಕಾಲು ಯಾಕೆ ಬಿಸಿದಾಗವಲ್ಲು ನಿನ್ನ ನಮ್ಮ ನಿನ್ನ ಕಾಲು ಹುಳಿ ಹಚ್ಚಿದಿಲ್ಲ.
ಹಾಂ ರೀ. ಹ್ಞೂ ರೀ. ಅಯ್ಯೋ ಅಯ್ಯೋ, ಫುಲ್ ಹುಳಿ ಐತಿ, ನಾ ಹೊಲ್ದಾಗ ಹೋಗಾಕ ಆಗುದಿಲ್ಲ ಅಂತ ಏನತ್ತಿದ್ರಿ ಅವ್ರ.
ನಿನ್ನ ಹುಳಿ ಹಚ್ಚಿದ ಕೇಳ್ತಾನ.
ಅಜ್ಜಿ ಇನ್ನಾರು ಕಲರ್ ಒಂದು ಅಜ್ಜಿ ಒಂದಿನ ಕಲರ್ ಹಚ್ಕೊಂಡಿಲ್ರಿ. ಅಜ್ಜಿ ಕೂದಲು ಎಷ್ಟು ಕರ್ರಗದ ನೋಡ್ರಿ ಇಲ್ಲಿ. ಇಲ್ಲಿ ಮುಂದೆ ಬೆಳಗ.
ಎತ್ತನ ಕಲರ್.
ಹ್ಞೂ ರೀ, ಒಟ್ಟ ಒಂದಿನ ಕಲರ್ ಹಚ್ಕೊಂಡಿಲ್ಲ. ಕೂದ್ಲು ಹೆಂಗದ ನೋಡ್ರಿ ಅಜ್ಜಿ ಇವು. ನೋಡ್ರಿ ಕೂದ್ಲ ನೋಡ್ರಿ ಅಜ್ಜಿ ಒಂದ್. ಈಗಿನಾರು ಸಣ್ಣ ವಯಸ್ಸಕ್ಕನ ಬಿಳಿ ಕೂದಲ್ರಿ ಅಜ್ಜಿ.
ಅಯ್ಯಯ್ಯೋ, ಬಿಳಿ ಕೂದ್ಲವ.
ಹ್ಞೂ ನೋಡ್ರಿ, ಮುಂದಿನ ಅಷ್ಟ ಬೆಳಗರೆ, ಹಿಂದಿನ ಎಷ್ಟು ಕರ್ರಗದ ನೋಡ್ರಿ ಅಜ್ಜಿದ ಕೂದ್ಲ ಎಷ್ಟು ಕರ್ರಗದ. ನಾ ರೊಟ್ಟಿ ಮಾಡ್ತಂತ ತೋರಿ ಹಂಗಾರೆ, ಬಿಸಿ ಬಿಸಿ ರೊಟ್ಟಿ.
ಬರ್ಲಿ ನಿಂದ್ರ ಮತ್ತೆ.
ಹಾಂ ರೀ.
ಬರ್ಲಿ, ಬರು ಮಟ್ಟ ಯಾಕೆ ರೊಟ್ಟಿ ಮಾಡ್ತೀವ?
ಅನ್ನಕ್ಕೆ ಇಟ್ಟು ರೊಟ್ಟಿ ಮಾಡ್ತಂತ ಅಜ್ಜಿ.
ರೊಟ್ಟಿ ಮಾಡ್ಬಿಡು ಬಂದ ಆಕಿನ ಕರ್ಕೊಂಡ್ ಬರ್ತಾನೆ.
ಹಾಂ ರೀ.
ಆಕಿನ ಕರ್ಕೊಂಬಂದು ಅವನು ಬಂದಂದ್ರೆ ರೊಟ್ಟಿ ಮಾಡಿದ್ದೆ.
ಹಾಂ. ಮಧ್ಯಾಹ್ನ ನಮ್ಗೆ ಮನ್ಯಾಗ ರೀ ಹರ್ಯಾಗ ನಾಷ್ಟಾ ಚುನ್ಮರಿ, ಅಜ್ಜಿ ಚುಮ್ಮರಿ ಮಾಡಿದ್ಲು ಅಜ್ಜಿ ಚುಮ್ಮರಿ. ಆನಂತರ ಇದು ಒಗ್ಗರಣೆನ ತಿಂದೇವಿ. ಈಗ ರೊಟ್ಟಿ, ಬಿಸಿ ರೊಟ್ಟಿ, ಚುಣುಕ, ಆನಂತರ ಹೀರಿಕಾಯಿ ಪಲ್ಯ ಮಾಡೇನ್ರಿ ಈಗ. ಆನಂತರ ರೊಟ್ಟಿ ಅನ್ನ ಮಾಡ್ತಾರೆ ನೋಡ್ರಿ. ನಾಳೆ ಪಡ್ ಮಾಡಕ್ಕೆ ಅಕ್ಕಿ ನೆನೆ ಹಾಕೈತಿ. ಇದ್ರ ಹಿಂಡಿನೂ ಚಲೋ ಆಕತ್ಲ ಅಜ್ಜಿ, ಕಡ್ಲಿ ಹಿಂಡ್ರಿ?
ಚಲೋ ಆಗುದಿಲ್ಲ.
ಕಡ್ಲಿ ಹಿಡ್ರಿ.
ಇವನ್ನ ಇದನ್ನ ಸುಲಿಬೇಕವ.
ಹಾಂ ರೀ.
ಸುಲ್ದು ಬೆಳ್ಳುಳ್ಳಿ ಉಪ್ಪ ಖಾರ ಎಣ್ಣೆ ಹಾಕಿ ಹಿಂಡಿ ಮಾಡಿ ರೊಟ್ಟಿ ಹಾಕಿ ಒಳ್ಳೆ ಚಲೋ.
ಮೆಕ್ಕಿಕಾಯಿ ಆಗತ್ತಾರ ಅಜ್ಜಿ ಇಲ್ಲ ರೀ?
ಆಗಿದ, ರಗಡಾಗಿದ ಇವ.
ತೊಗೊಂಬರ್ತೀರಿ?
ಈಗ ಬೇಡ.
ಹಾಂ.
ಈಗ ಇನ್ನ ಇವು ಹುಳಿ ಎಲ್ಲ.
ಹುಳಿ ಆಗ್ಯಲ್ರಿ, ತೊಗೊಂಬರ್ರಿ ಅವ್ನು ಹಾಕೊಂಡ್ರಿ.
ಹುಳಿ ಆಗ್ಯಲ್ಲ.
ಅವ ಹಾಕಿದ್ರಿ ಹೋದ್ ಸರಿ, ಮಸ್ತ್ ಆಗಿದ್ದು ನೋಡ್ರಿ ಅಜ್ಜಿ ಅವು.
ಮತ್ತೆ ಅವು ಉಪ್ಪಿನಕಾಯಿ ಭಾಳ ಚಲೋ ಆಕಾವ.
ಮೆಕ್ಕಿಕಾಯಿ ಇಲ್ಲ ಅಜ್ಜಿ? ಅದಾರೆ ಇವ್ರು ಇದ್ರಿಗೆ ಅಂಟಿ ಹಾಗಲ್ಕಾಯಿ ಏನ್ ಬೀಜ ಕೊಟ್ಟಾರೆ, ಆ ಹಸ್ತಿರ ಅಜ್ಜಿ ಹೊಲ್ದಾಗ ಅವನ?
ಹತ್ರಲ್ಲ.
ಇವ್ರ ಅಪ್ಪರ್ ಕೈ ಕೊಡ್ತಾನೆ, ಇವ್ ಏನು ಹಸ್ತಾನ ಏನು ಮಾಡ್ತಾನೆ ಆಂಬಲ್.
ನನ್ನ ಕೈ ಕೊಡ್ಲ, ನಾ ಹೋಗ್ತೀನಿ ನಾಳೆ.
ನಾಳೆ ಐತಿ ತೆಗ್ದಿಟ್ಟನ್ರಿ ಅವನ, ಹಾಕ್ರಿ ಅವನ ಹಾಗಲ್ಕಾಯಿ ಬೆಳ್ಳಿ.
ಅರ್ಧ ಭೇಟಿ ಆಗೋಲ್ಲ ಅಲ್ಲೊಂದು ಒಂದು ಕಾಯಿ ಕೊಡ್ತಾರ.
ಹಾಂ ರೀ, ಏನು ರಜೆ ಅದ?
ಮೆಕ್ಕಿಕಾಯಿ.
ಮೆಕ್ಕಿಕಾಯಿ.
ಹೀರಿಕಾಯಿ.
ಹಿರಿಕಾಯಿ ಆಗ್ಯಾವ್ರಿ ಅವರು?
ಹಾಗೆ ಒಂದ್ಯಾವ ಒಂದ್ ಮ್ಯಾಗ ಗಿಡದಾಗದಾವ.
ಹಾಂ ಹಾಂ ರೀ.
ಒಂದ್ ಹಣ್ಣು ಕೊಡ್ತಾರ.
ಹಾಂ, ಹಿರಿಕಾಯಿ ಹಾಕಾಕ್ರೆ.
ಅಲ್ಲಿ ಬೆಲ್ಲದ ಹಾಕಿರ್ತೈತೆ.
ಹಾಂ, ಕಾಯ್ಬೇಕು ನೋಡ್ರಿ ಅಜ್ಜಿ ಅವ್ನು.
ಕಾಯಿದವ.
ಹಾಂ.
ಕೊರಿ ಹೋಗೋದು ಏನಾಗೋದು.
ಹಾಂ.
ಬರೋದು ಮಂಗ್ಯಾನ ಇದಾವ.
ನಾ ತರಿಸ್ತಾನಂದ್ರಿ. ಇವನ್ನ ಕುಂತ್ಕೊಂಡು ಹರ್ಕೊಂಡಾರ ನೋಡ್ರಿ ಅಜ್ಜಿ ನಮ್ಮ ಹೊಲ್ದಾಗ. ಇಟ್ಟೀಟ ಅಂದ್ರೆ ಇನ್ನೂ ಪೂರ್ತಿ ಇದ್ರ ತುಂಬ ಆಗ್ಬೇಕಲ್ಲ ಅಜ್ಜಿ ಇವ.
ಮತ್ತೆ.
ಇವು ಅರ್ಧ ಅರ್ಧ ಆಗ್ಯಾವ್ರಿ.
ಸುಮ್ಮನೆ ಜೀವನದಿಂದ ಹರ್ಕೊಂಡ್.
ಈಗ ಗುಳಿಗೆ ಸಂಬಂಧ ಹರ್ಕೊಂಬಂದಾರ್ರಿ.
ಹುಡುಗಿ ಸಂಬಂಧ.
ಇಲ್ಲಿಕ್ಕ ಪೂರ್ತಿ ತುಂಬೇಕ್ರಿ ಇವ.
ತುಂಬೇ ಇಲ್ಲ.
ಇನ್ನೂ ತುಂಬಿಲ್ಲ ಅಜ್ಜಿ ಸಂಕ್ರಾಂತಿಗೆ ರೀ?
ಇನ್ನು 8 ದಿನಕ್ಕೆ ತುಂಬ್ತಾವ.
ಹಾಂ ಹಾಂ.
ಬೇಕಾದಂಗೆ ಕಿತ್ಕೊಂಡ್ಬರುವಂಗ.
ಹಾಂ, ಅಂದ್ರೆ ಇವು ಎದ್ರು ರೀ ಅಜ್ಜಿ ಇವು?
ಹಾ?
ಇವು ಎದ್ರು ರೀ ಇವು? ಇವು ರೀ ತೊಗರಿ, ತೊಗರಿ.
ತೊಗರಿಕಾಯಿ.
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 ತೊಗರಿಕಾಯಿ, ಕಡ್ಲಿಕಾಯಿ, ಕೊತ್ತಂಬರಿ ತೊಗೊಂಬಂದಾರು. ಕೊತ್ತಂಬರಿನ ಮನೆ ಅವನ ಪೂರ್ತಿ ಇದಕ್ಕಲ್ಲ ಅಜ್ಜಿ, ಕೊತ್ತಂಬರಿ ಕಾಳು ಹಾಕಲ್ಲ ನೀವು?
ಕಾಲಕ್ಕವಲ್ಲ ಇದಕ್ಕೆ ಮಸಾಲೆ.
ಇದ್ರ ಹಾಕಿರಿ ಅಜ್ಜಿ ಮತ್ತೆ ಇದ್ರ. ಇಲ್ಲಿ ಇಲ್ಲಿ ಕೊತ್ತಂಬರಿ ತಂದಾರ ನೋಡ್ರಿ ಇದು. ಇದನ್ನು ತೊಳೆದಿಟ್ಟಾರ ಈಗ ಕೊತ್ತಂಬರಿ ನೋಡ್ರಿ ಇದು. ಈ ಕುರುವಾಗ ಹಾಂ ಬೀಜ ಆಗತ್ತ ನೋಡ್ರಿ ಇಲ್ಲಿ. ಇಲ್ಲಿ ಬೀಜ ಆಗ್ಯಾವ ನೋಡ್ರಿ. ಹಾಂ, ಕಾಳು ಇವು ಒಣಗ ಇದ್ರಾಗನ ಫುಲ್ ದೊಡ್ಡ ದೊಡ್ಡ ಅಕ್ಕ ನರ್ಜಿ ಇವು.
ಒಣಗಿದಾವ, ಒಣಗ್ತಾವ.
ಹಾಂ ಹಾಂ, ಇಲ್ಲ ಆಗತ್ತ ನೋಡ್ರಿ ಫ್ರೆಂಡ್ಸ್.
ಒಣಗಾಕತ್ತಾವ.
ಇಲ್ಲಿ ಹ್ಞೂ ರೀ.
ಹುಡುಗಾಲ ಆಗೈತಿ ನೋಡದು.
ಹಾಂ, ಇಲ್ಲಿಗೆ ನೋಡ್ರಿ ಕಾಯ್ದು.
ಕೊತ್ತಂಬರಿ ಕಾಳು ಹುಡುಗಾಲ ಆಗೈತಿ ಚಂದ.
ಹಾಂ ಹಾಂ ರೀ.
ಸಾಕಿನಿ ಹುಡುಗಾಲ.
ಹ್ಞೂ ರೀ. ಇದನ್ನೇ ಇದಾಗಲ್ರಿ, ರೊಟ್ಟಿ ಮಾಡ್ತೇನೆ ರೀ ನಾನು. ನೀವು ಅರ್ಶ್ಕೊಂಬರ್ರಿ ಅಜ್ಜಿ ಹಂಗಾರೆ. ಫ್ರೆಂಡ್ಸ, ಈಗ ಎಲ್ಲ ಏನಂದ್ರೆ ರೀ, ಅಡ್ಗೆ ಅರ್ಧಂಬರ್ಧ ಅಡಿಗೆ ಆಗೈತ್ರಿ. ಇಲ್ಲೇ ನೋಡ್ರಿ, ಇಲ್ಲೇ ಹಾಲು ಕಾಶೇನು. ಆನಂತರ ಹೀರಿಕಾಯಿ ಪಲ್ಯ ರೀ, ಹೀರಿಕಾಯಿ ಪಲ್ಯ. ಇನ್ನು ಅಜ್ಜಿಗೆ ಹಲ್ಲು ಇದದಾವಲ್ಲ ರೀ, ಅದಕ್ಕೆ ಅವ್ರು ಬಂದ್ಮ್ಯಾಗ ರೊಟ್ಟಿ ಮಾಡ್ಬೇಕಂತ ಇಟ್ಟನು ನೋಡ್ರಿ. ಪಲ್ಯ ಎಷ್ಟು ಮಸ್ತ್ ಆಗೈತಿ ಹೀರಿಕಾಯಿ ಪಲ್ಯ. ಆನಂತರ ಲೈಟ್ ಹೋದವು. ಜುಣ್ಕ ರೀ, ಇದು ಜುಣ್ಕ ಮಾಡ್ಯಾನ ನೋಡ್ರಿ. ನೈಟ್ ಮಾಡೇನಿ ರೀ, ಅದು ಚಲೋನೇ ಐತಿ, ಅದಕ್ಕೆ ಹಂಗೆ ಇಟ್ಟನು. ಆನಂತರ ಮತ್ತೊಂದು ಸಲ ಸಾರು ಮಾಡೇನು. ಈಗ ಅನ್ನಕ್ಕೆ ಇಟ್ಕೊಂಡು ಪಟ ಪಟ ರೊಟ್ಟಿ ಮಾಡ್ತಾನು. ಮತ್ತು ಬೆಟ್ಟೆ ಕೋರಿ. ಮತ್ತು ಇನ್ನೊಂದು ಏನಂದ್ರೆ ಪಡ್ಡಿಗೆ ನೆನೆ ಹಾಕೇನ್ರಿ ಇದನ್ನು. ಇದೀಗ ನಾಳೆ ಪಡ್ಡು ಮಾಡ್ರಿ ಅಂತೇಳಿ ಅಜ್ಜಿ ಹಾಕನತ್ತಿರು, ಹಾಗಾಗಿ ಪಡ್ಡು ಮಾಡಕ್ಕೆ ನೆನೆ ಹಾಕೇನಿ. ಹೆಸರು ಕಾಳು ಹುಡುಗರಿಗೆ ಹೈ ಪ್ರೋಟೀನ್ ಆಕತ್ತಂತ ಅನ್ನೋ ಸಂಬಂಧ ಹೆಸರು ಕಾಳು, ಉದ್ದಿನ ಬೇಳೆ, ಆನಂತರ ಚೆನ್ನಾಗಿ ಬೇಳೆ ಅಂತಾರಲ್ರಿ ಕೆಂಪನ್ನು, ಅವನ್ನ ಇಷ್ಟು ಹಾಕಿ ನೆನೆ ಇಟ್ಟನು. ಮೆಂತ್ಯಕಾಳು ಹಾಕ್ಯಾನು. ಇವು ಒಂದು 8-10 ತಾಸು ನೆನೆಲ್ರಿ. ಅಂದ್ರೆ ಮಧ್ಯಾಹ್ನ 11 ಗಂಟೆಗೆ ಹಾಕ್ಯಾನು, ಸಾಯಂಕಾಲ ರುಬ್ತಾನೆ ನೋಡ್ರಿ. ಅವಾಗ ಒಂದು ಸ್ವಲ್ಪ ಅವಲಕ್ಕಿ ಹಾಕಿ ರುಬ್ಬಿರ ನಮ್ಮ ಏನಂದ್ರೆ ಪಡ್ಡಿಗೆ ರೆಡಿ ಆಕತಿ.
ಫ್ರೆಂಡ್ಸ, ಇವತ್ತಿನ ಅಡುಗೆ ನೋಡ್ರಿ, ನಮ್ಮ ಡೈಲಿ ಊಟ ಹಿಂಗೆ ಇರ್ತದೆ ರೀ. ಏನಂದ್ರೆ ಕಂಪಲ್ಸರಿ ಚಟ್ನಿ, ಕೆಂಪು ಖಾರ ಇರಲೇಬೇಕು ನಮ್ಮ ಮನ್ಯಾಗ ನೋಡ್ರಿಲ್ಲ. ಇಷ್ಟು ಖಾರ ಅಂತೂ ಒಂದು 15 ನಿಮಿಷಕ್ಕೊಮ್ಮೆ ಖಾರ ಇಷ್ಟು ಮಾಡಿರ್ತೀವಿ. ಅನಂತರ ನಮ್ಮ ಮನ್ಯಾಗ ಕಂಪಲ್ಸರಿ ಏನು ಪಲ್ಯ ಬೇಕನ್ನೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ಖಾರ ಇತ್ತಂದ್ರೆ ಸ್ವಲ್ಪ ತುಪ್ಪ ಚಪಾತಿ ಹಚ್ಕೊಂಡು ತಿನ್ಬೋದು, ರೊಟ್ಟಿ ಹುಡುಗರಿಗೆ ಮುಟ್ಗಿ ರೊಟ್ಟಿ ತಿನ್ಬೋದು. ಅದಕ್ಕಾಗಿ ನಾವು ಈ ಖಾರನ ಮಾಡಿರ್ತೇವೆ, ಮಸಾಲೆ ಖಾರನೂ ಇರ್ತೈತಿ, ಮತ್ತು ರೊಟ್ಟಿ ಹೆಚ್ಚಲ್ರಿ. ಹಾಗಾಗಿ ನಾ ಇಲ್ಲೇ ಜುಣುಕ, ಹೀರಿಕಾಯಿ ಪಲ್ಯ, ಚಟ್ನಿ, ಖಾರ ಆ್ಯಂಡ್ ಇದ್ರ ಮೊಸರು, ಆನಂತರ ಕಾಳು ಪಲ್ಯ, ಕಾಳು ಕಡ್ಲೆ ಕಾಳು ಹಸಿಯಾಗಿ, ಆನಂತರ ಸೌತೆಕಾಯಿ, ಹಕ್ಕರ್ಕಿ ತಪ್ಲ ಹಚ್ಕೊಂಡು ರೊಟ್ಟಿ ತಿನ್ನಕತ್ರ ನಿಮ್ಗೆ ಯಾವುದೇ ಏನಂದ್ರೆ ನಾವು ಈಗ ತಂದೂರಿ ಪಂದೂರಿ ರೊಟ್ಟಿ ಅವು ಇವು ಅಂತವಲ್ರಿ, ಅದು ಏನೂ ಬೇಡ ಅನಿಸ್ತತ್ರಿ. ಅಷ್ಟು ಸೂಪರಾಗಿರ್ತೈತೆ ನೋಡಿರಿ, ಭಾರಿ ಮಸ್ತ್ ಇರ್ತೈತಿ ನೋಡಿರಿ. ನಾವು ಇಲ್ಲೇ ಬಿಸಿ ಬಿಸಿ ರೊಟ್ಟಿ ಅದು ಈಗ ಪಟ ಪಟ ರೊಟ್ಟಿ ಮಾಡಿದಾರೆ ಈಗ ತಿನ್ನಕ್ಕೆ ಚಲೋ ರೀ. ಬರ್ರಿ ಎಲ್ಲರೂ ಊಟ ಮಾಡೋನು. ಇಲ್ಲೇ ಅಜ್ಜಿಗೆ ಊಟಕ್ಕೆ ಹಚ್ಚಿ ಕೊಡತ್ತಿದ್ವಲ್ರಿ, ನನಗೆ ಇನ್ನೊಂದು ರೊಟ್ಟಿ ಕೊಡಕ್ಕೆ ಹೋಗಿ ನೀವು ಅಲ್ಲೇವ ನಾನು ಆಗತ್ರು. ಅದಕ್ಕಾಗಿ ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ.